ಹಾಯ್, ನಮಸ್ತೆ ಫ್ರೆಂಡ್ಸ್. ನಿಮ್ಮ ಇಲಾಖೆಗೆ ಸಂಬಂಧಿಸಿದಂತೆ ಖಜಾನೆ 2ರಲ್ಲಿ ಬೇರೆ ಬೇರೆ ಉದ್ದೇಶಗಳಿಗಾಗಿ ಬೇರೆ ಬೇರೆ ಹೆಡ್ ಆಫ್ ಅಕೌಂಟ್ಗೆ ಹಣ ಜಮಾ ಆಗಿರ್ತಕ್ಕಂಥದ್ದನ್ನ ನಾವು ಕಂಡಿರ್ತೀವಿ. ಆ ಜಮಾ ಆಗಿರ್ತಕ್ಕಂಥ ಹಣ ಎಷ್ಟು ಮತ್ತು ಯಾವಾಗ ಜಮಾ ಆಯಿತು ಮತ್ತು ಯಾವ ಉದ್ದೇಶಕ್ಕೆ ಜಮಾ ಆಗಿರುತ್ತೆ ಎಂಬುದರ ಕುರಿತಾಗಿ ಆ ಖಜಾನೆ 2ರಲ್ಲಿ ಸರ್ಕಾರದ ಆದೇಶವನ್ನ ನಾವು ಪಡ್ಕೋಬಹುದು. ಅದನ್ನ ಹೇಗೆ ಪಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿ ಸೈನ್ ಇನ್ ಆಗಬೇಕು. ಸೈನ್ ಇನ್ ಆದ ತಕ್ಷಣ ಇಲ್ಲಿ ನಾವು DDO ರೋಲನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ಗಮನಿಸಬಹುದು, ಫಂಡ್ ಅವೈಲಬಿಲಿಟಿ ಡ್ಯಾಶ್ ಬೋರ್ಡ್ ಅಂತ ಹೇಳಿ ಬೇರೆ ಬೇರೆ ಬಜೆಟ್ ಲೈನ್, ಅದಕ್ಕೆ ಸಂಬಂಧಪಟ್ಟಂತ ಫಂಡ್ ಅವೈಲಬಿಲಿಟಿಯನ್ನು ನಾವಿಲ್ಲಿ ಕಾಣ್ತೀವಿ. ಸೊ ಇಲ್ಲಿ ಇನ್ನೂ ಜಮಾ ಆಗಿರಂಗಿಲ್ಲ. ಸೊ ಮುಂದೆ ಜಮಾ ಆದಾಗ ಯಾವ ಕಾರಣಕ್ಕೆ ಜಮಾ ಆಯ್ತು, ಎಷ್ಟು ಜಮಾ ಆಗಿತ್ತು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಇಲ್ಲಿ ಸಿ ಆಲ್ ನೋಟಿಫಿಕೇಶನ್ ಅಂತ ಹೇಳಿದೆ, ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ K2ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ವ್ಯವಹಾರಗಳು ಆಗಿವೆ ಅನ್ನೋದನ್ನ ನಾವು ಇಲ್ಲಿ ಕಾಣ್ತೇವೆ. ಇವಾಗ ಸ್ಯಾಲರಿಗೆ ಸಂಬಂಧಪಟ್ಟಂತೆ ಹಣ ಎಷ್ಟು ಜಮಾ ಆಗಿದೆ ಈ K2 ಲಾಗಿನ್ಗೆ ಅಂತಕ್ಕಂಥ ಮಾಹಿತಿಯನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಮಾಹಿತಿ ನೋಡಬಹುದು, ಇಂಟಿಮೇಷನ್ ಅಂತ ಇರುತ್ತೆ, ಫಂಡ್ ರಿಲೀಸ್ ಸ್ಟೇಕ್ ಹೋಲ್ಡರ್ ಅಂತ ಹೇಳಿ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರಿಲೀಸ್ ಆರ್ಡರ್ ಅಂತ ಏನಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಕಾರ್ನರ್ ಅಲ್ಲಿ ವ್ಯೂ ಆರ್ಡರ್ ಅಂತ ಏನಿದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಒಂದು PDF file open ಆಗುತ್ತೆ. ಆ PDF file ನಲ್ಲಿ ನೀವು ಗಮನಿಸಬಹುದು, ಇಲ್ಲಿ DDO code ಮತ್ತು ಡೆಸಿಗ್ನೇಷನ್ ಅಂದ್ರೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತ DDO ರವರ ಮಾಹಿತಿಯನ್ನ ಕಾಣ್ತೀವಿ. Next fund released till date ಅಂತಿರುತ್ತೆ. ಆಮೇಲೆ expenditure incurred till date by CO bar DDO ಅಂತಿರುತ್ತೆ. ಕರೆಂಟ್ ರಿಲೀಸ್ ಅಮೌಂಟ್, ಸೊ ಇಲ್ಲಿ ಅಮೌಂಟ್ ಅನ್ನ ರಿಲೀಸ್ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಸೊ ಹೀಗೆ ಬೇರೆ ಬೇರೆ ಮಾಹಿತಿಯನ್ನು ನಾವಿಲ್ಲಿ ಕಾಣ್ತೇವೆ. ಇಲ್ಲಿ ಸಂಪೂರ್ಣವಾಗಿ ನೀವು ಬೇರೆ ಬೇರೆ ಹೆಡ್ ಆಫ್ ಅಕೌಂಟ್ಗೆ ಜಮಾ ಆಗಿರ್ತಕ್ಕಂಥ ಮಾಹಿತಿಯನ್ನ, ಅದಕ್ಕೆ ಸಂಬಂಧಪಟ್ಟಂತ ಸರ್ಕಾರದ ಆರ್ಡರ್ನ ಸಹಿತ ನಾವು ಇಲ್ಲಿ ಕಾಣ್ಬೋದು. ನೀವು ಕಾಣಿಸ್ಬೋದು ಇಲ್ಲಿ ಗೌರ್ಮೆಂಟ್ ಆರ್ಡರ್ ನಂಬರು ಮತ್ತೆ ಗೌರ್ಮೆಂಟ್ ಆರ್ಡರ್ ಡೇಟ್. ಸೊ ಹೀಗೆ ಸರ್ಕಾರದ ಆದೇಶವನ್ನ ನಾವು ಈ ಖಜಾನೆ 2ರಲ್ಲಿ ಪಡ್ಕೋಬಹುದು. ಸೊ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.